ಅಲ್ಲಲ್ಲ, ಇವತ್ತು
ಇವತ್ತು ಮಠದಾಗ ಸರ ಮೀಟಿಂಗ್ ಕರೆದಂದ್ರೆ ಅವ್ರು ಹೇಳಿದ್ರು ಮನೋಹರ್, ಟೈಮ್ ಭಾಳ ಆಗೋತ್ ಹೋಗುತ್ತೆ, ಆದಷ್ಟು ಜಲ್ದಿ ಹೋಗಿ ವ್ಯವಸ್ಥೆ ಮಾಡ್ತಾರೆ.
ಹಾ ಹಾ ಇಲ್ಲ, ಯಾಕಂದ್ರೆ ನಾವು ಆ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಈಗ ನಮ್ಮ ಮೇಲಾಧಿಕಾರಿಗಳ ಪ್ರಕಾರ ಅದನ್ನ ಪ್ರತಿ ವರ್ಷ ಹೆಚ್ಚಿಗೆ ಟೈಮಿಂಗ್ ಹೆಚ್ಚಿಗೆ ಮಾಡ್ಕೊಂತ ಹೋಗ್ತಾರ. ಇದ್ದ ಮೆನ್ ಎಕ್ಸಾಸ್ಟ್ ಆಗ್ತದ, ಅಂದ್ರೆ ಎನರ್ಜಿ ಎಕ್ಸಾಸ್ಟ್ ಆಗ್ತದ. ಆ, ಎಷ್ಟೇ ಒಂದು ಹನ್ನೆರಡು ಹದಿನಾರು ತಾಸು ಮಾಡ್ಬೋದು, ಎಲ್ಲ ಇಪ್ಪತ್ತು ತಾಸು ಮಾಡ್ಬೋದು, ಇಪ್ಪತ್ನಾಲ್ಕು ತಾಸು ಮಾಡ್ಬೋದು, ಮೂವತ್ತಾರು ಮೂವತ್ತೆಂಟು ತಾಸು ಒಬ್ಬ ವ್ಯಕ್ತಿ ಡ್ಯೂಟಿ ಮಾಡಕ ಅಸಾಧ್ಯ ಅದ. ಆ, ಹಂಗಾಗಿ ನೋಡ್ಕೊಂಡು ಅದನ್ನ ಕ- ನೀವು ಕಮಿಟಿಯವ್ರ ಜೋಡಿ ಮಾತಾಡ್ಕೊಂಡು ಆದಷ್ಟು ಜಲ್ದಿ ಮುಗಿಸ್ಕೊಂಡು ಚೆನ್ನಾಗಿ ಮಾಡ್ರಿ, ಬಟ್ ಲೇಟ್ ಮಾಡಕ್ ಹೋಗ್ಬೇಡ್ರಿ ಅನ್ನೋ ಒಂದು ಸೂಚನೆ ಕೊಟ್ರು. ನಾವು ಅದಕ್ಕೆ ಹೇಳ್ತೀವಿ. ಈಗ ಅದೇನು ಮೂವತ್ತಾರು ಮೂವತ್ತೆಂಟು ಅನ್ಕೋತ ಕುಂದಿರ್ತಿಲ್ಲ, ದಯವಿಟ್ಟು ಅದು ಅನ್ಕೋತ ಕುಂದ್ರ.
ಇಲ್ಲ ಇಲ್ಲ ಸರ್, ಅದು ಇದುವರೆಗೆ ನಿಮ್ಗೆ ಪ್ರಾಮಾಣಿಕವಾಗಿ ನಮ್ಮ ಕೈಗೆ ಯಾವ ಕೈಗೂ ಇಲ್ಲ ಅದು. ಯಾಕಂದ್ರೆ ಸುತ್ತಮುತ್ತ ಹಳ್ಳಿ ಯಾರಿಗೂ ಯಾವ ಯಾರಿಗೂ ಹೇಳಂಗಿಲ್ಲ.
ನಾವು ಯಾರು ಇರಂಗಿಲ್ಲ.
ಸುತ್ತಮುತ್ತ ಹಳ್ಳಿ ನಾಡಿನಾದ್ಯಂತ ಬರ್ತಾರೆ ಪೂಜಾ ಪಾಲ್ಕಿ ಮಹೋತ್ಸವಕ್ಕೆ. ಒಂದ್ ಗಿಡಕ್ಕೆ ಐದು ಮಂದಿ ಪೂಜೆ ಮಾಡ್ತಾರೆ. ಒಂದ್ ಕಡೆ ಲವ್ ಪಾಸ್ ಮಾಡ್ಬೇಕಂತ. ಆದ್ರೂ ಮಹಾಂತಪ್ಪನ ಇಚ್ಛೆ ಅದು ಏನು ಯಾರ ಕೈಗಿಲ್ಲ, ಅದು ನಿಜವಾಗಿ ಯಾರ ಕೈಗಿಲ್ಲ. ಇದು ಅತಿಶೋಕ್ತಿ ಅಲ್ಲ ಅದು.
ಆಯ್ತು, ಒಳ್ಳೆ.
ಯಾಕಂದ್ರ ಭಕ್ತರು ಒಂದು ಬೇಡ್ಕೊಂಡು ಬಂದಿರ್ತಾರೆ ಸರ್, ಅದು ಈಡೇರಿದ ಮೇಲೆ ಮತ್ತೆ ಹೆಚ್ಚೆಚ್ಚು ಮಂದಿ ಬಂದು ಪೂಜೆ ಮಾಡ್ತಾರಲ್ಲ, ಹಂಗಾಗಿ ಪ್ರತಿ ವರ್ಷ.
ಯಾರ ನಂಗೆ ಬರಂಗಿಲ್ಲ. ಲಘು ಆಗ್ಬೇಕಂತ.
ಸತತವಾಗಿ ಶ್ರಾವಣ ಮಾಸದಾದ್ಯಂತ ಶ್ರೀ ವಿಜಯ ಮಹಾಂತನ ಒಂದು ನಾಮಸ್ಮರಣೆಯನ್ನ ಮಾಡ್ಕೊಳ್ತಾ ಈಗಾಗಲೇ ನಾವು ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ಈಗ ಮೂರು ವಾರಗಳವರೆಗೆ ನಮ್ಮ ಶ್ರಾವಣ ಸೋಮವಾರಗಳು ಗತಿಸಿ ಹೋಗಿದ್ದು, ಈಗ ಕೊನೆಯ ಸೋಮವಾರ ಅಂದು ಪ್ರತಿ ವರ್ಷದಂತೆ ಶ್ರಾವಣದ ಕಡೆಯ ಸೋಮವಾರ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ಜಾತ್ರೆ ನಡೆಯುವ ಒಂದು ನಡೆದುಕೊಂತ ಬಂದಿರುತ್ತದೆ. ಇದರ ಪ್ರಯುಕ್ತವಾಗಿ ಶ್ರೀಮಠದಲ್ಲಿ ಒಂದು ತಿಂಗಳದವರೆಗೆ, ಶ್ರಾವಣ ಮಾಸದ ಒಂದು ತಿಂಗಳದವರೆಗೂ ಕೂಡ ಎಲ್ಲ ಕಲಾವಿದರನ್ನು, ನಾಡಿನ ಕಲಾವಿದರನ್ನ ಹಾಗೂ ಈ ಎಲ್ಲ ಗಣ್ಯ ಗಣ್ಯಾತಿ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಸತ್ಕರಿಸಿ ಅವರನ್ನ ಅತ್ಯಂತ ವಿನಯಪೂರ್ವಕ ಗೌರವವಾಗಿ ಶ್ರೀಮಠದಲ್ಲಿ ಕಾರ್ಯಕ್ರಮ ನಡೀತಾ ಇರೋ ವಿಷಯ ತಮಗೆಲ್ಲ ಗೊತ್ತಿರುವ ಹಾಗೆ, ಈಗ ಇದಲ್ಲದೆ ಮಠದ ಕಾರ್ಯಕ್ರಮ ಮುಕ್ತಾಯವಾದ ನಂತರದಲ್ಲಿ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಗಾಂಧಿ ಚೌಕ್ನಲ್ಲಿ ಕಳೆದ ಹನ್ನೊಂದನೇ ತಾರೀಕು ಸೋಮವಾರದಿಂದ ಇಪ್ಪತ್ತೊಂದರವರೆಗೆ ನಾವು ನಿರಂತರವಾಗಿ ಸಾಂಸ್ಕೃತಿಕ ವಿವಿಧ ಕಾರ್ಯಕ್ರಮಗಳನ್ನು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಬಹುಶಃ ಸ್ವಲ್ಪ ಅದು ಮಠದ ಕಾರ್ಯಕ್ರಮ ಮುಗಿದ ತಕ್ಷಣ ಪ್ರಾರಂಭವಾದರೂ ಕೂಡ ಈಗ ದಿನಾಲು ವೇಳೆ ಒಂದು ಗಂಟೆ ಆಗ್ತದೆ ಆ ಕಾರ್ಯಕ್ರಮ ಮುಗಿಯೋವರೆಗೆ. ಅದಕ್ಕೆ ದಯವಿಟ್ಟು ಅದೇ ಆ ರಾತ್ರಿಯ ವೇಳೆಯಲ್ಲಿ ಕಾರ್ಯಕ್ರಮ ಮಾಡೋದು ಎಷ್ಟು ಕಷ್ಟ ಅನ್ನೋದು ಸಾಹೇಬ್ ಅದಕ್ಕೆ ಆ ದೃಷ್ಟಿಯಿಂದ ನಾನು ಏನು ವಿನಂತಿ ಮಾಡ್ಕೊಳೋದಂದ್ರೆ, ಅದಕ್ಕೆ ಆದ ಸಿಬ್ಬಂದಿ ನಿಯೋಜನೆ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರು ನೈಟ್ ರೌಂಡ್ಸ್ನೊಳಗೆ ಯಾರು ಇರ್ತಾರೋ ಆ ಬೀಟ್ನೊಳಗೆ ದಯವಿಟ್ಟು ಒಂದೆರಡು ತಾಸು ಅಲ್ಲಿ ಬಂದು ಕುಂತು ಹೋಗ್ಬೇಕು, ವ್ಯವಸ್ಥೆ ಮಾಡ್ಬೇಕಂತಂದು ನಾನು ತರುಣ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅದೇ ರೀತಿ ಸೋಮವಾರ ಸೋಮವಾರ ಬೆಳಗ್ಗೆ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ಅನುಭವ ಮಂಟಪದಿಂದ ವಚನ ಕಟ್ಟಿನ ಕಟ್ಟನ ಮೆರವಣಿಗೆ ಕೂಡ ನಡೀತೈತೆ. ಇಲ್ಲಿ ಎಲ್ಲ ಮಹಿಳೆಯರು, ತಾಯಂದಿರು ಹಾಗೂ ಮಕ್ಕಳು ಎಲ್ಲರೂ ಹಾಗೂ ಎಲ್ಲ ಶಾಲೆಯ ಮಕ್ಕಳು ಕೂಡ ಎಲ್ಲ ಶರಣರ ವೇಷಭೂಷಣಗಳಲ್ಲಿ ಮೆರವಣಿಗೆ ಸುಮಾರು ಒಂದು ಸಾವಿರ ಜನ ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ ಅಂತ ತಾನು ಸಾಹೇಬರು ಇದಕ್ಕೆ ಗಮನಕ್ಕೆ ತರಕ. ಅದು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿ ಹನ್ನೊಂದು ಹನ್ನೆರಡು ಗಂಟೆಗೆ ವಚನ ಯಾತ್ರೆ ಅಂತ ಮಾಡ್ತೀವಿ. ಆ ವಚನ ಯಾತ್ರೆಯಲ್ಲಿ ಕೂಡ ಸ್ವಲ್ಪ ತಾವು ಸಿಬ್ಬಂದಿಯ ನಿಯೋಜನೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊತೀನಿ. ಪ್ರಮುಖ ಘಟ್ಟವಾಗಿ ಮೂರು ದಿನಗಳವರೆಗೆ ನಮ್ಮ ಶ್ರೀಮಠದ ಜಾತ್ರೆ ನಡೀತೈತೆ. ಒಂದು ಸೋಮವಾರದಂದು ರಥೋತ್ಸವ ಗದ್ದಿಗೆಯಲ್ಲಿ, ಎರಡು ದಿನ ಮಂಗಳವಾರ ಬುಧವಾರ ಸೊ ಅಡ್ಡಪಲ್ಲಕ್ಕಿ ಮಹೋತ್ಸವ ಕೂಡ ಜರುಗ್ತೈತೆ. ಸುಮಾರು ಅಡ್ಡಪಲ್ಲಕ್ಕಿ ಮಹೋತ್ಸವ ಮೂವತ್ತಾರು ಗಂಟೆವರೆಗೆ ನಡೀತೈತೆ. ಅದಕ್ಕೆ ದಯವಿಟ್ಟು ಅದನ್ನ ಈಗ ಸಿಬ್ಬಂದಿಯನ್ನ ನಿಯೋಜನೆ ಮಾಡುವಾಗ ಅದನ್ನ ಶಿಫ್ಟ್ ವೈಸ್ ಮಾಡ್ಬೇಕಂತ ನಂದು ವಿನಂತಿ. ಎಂಟು ತಾಸಿಗೆ, ಯಾಕಂದ್ರೆ ಒಬ್ಬ ಮನುಷ್ಯ ಕನಿಷ್ಠ ಮೂವತ್ತಾರು ಗಂಟೆ ನಿರಂತರವಾಗಿ ಸೇವೆ ಸಲ್ಸಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ಆ ದೃಷ್ಟಿಯಿಂದ ಎಂಟು ತಾಸಿಗೂ ಹತ್ತು ತಾಸಿಗೆ ಬೇರೆ ಬೇರೆ ಇವ್ರನ್ನ ಸಿಬ್ಬಂದಿ ನಿಯೋಜನೆ ಮಾಡಿ ಅಲ್ಲಿಯೂ ಕೂಡ ತಾವು ಒಂದು ಸೂಕ್ತ ಬಂದೋಬಸ್ತನ್ನು ಒದಗಿಸಿ ಯಶಸ್ವಿ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಂತೀನಿ. ಇನ್ನೊಂದು ಮುಖ್ಯವಾಗಿ ರಥೋತ್ಸವ ನಡೆಯುವಾಗ ಈಗ ಅಲ್ಲಿ ನಮ್ಗೆ ರಸ್ತೆಗೆ ಹೋಗುವಾಗ ಇಕ್ಕಟ್ಟಾದ ಒಂದು ಸೇತುವೆ ಇದೆ ಅಲ್ಲಿ ಹಳ್ಳಕ್ಕೆ. ಈಗಾಗಲೇ ಅಲ್ಲಿ ಏನು ಇಕ್ಕಟ್ಟಾದ ಸೇತುವೆ.
ನಾವೆಲ್ಲ ಭಕ್ತರು ಸಾಹೇಬರ ಸಲುವಾಗಿ, ನಮ್ಮ ಜಾತ್ರೆಯ ಬಂಧುಗಳ ಸಲುವಾಗಿ, ಬೇಡಿಕೆ ಸಲುವಾಗಿ ನಾವೆಲ್ಲ ಎಲ್ಲ ಕೂಡಿದ್ದೇವೆ. ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಇಳಕಲ್ ವಿಜಯ ಮಹಾಂತೇಶ್ವರ ಜಾತ್ರಾ ಮಹೋತ್ಸವವು ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಹಾಗೂ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿವಸ ಮತ್ತು ಬುಧವಾರ, ಈ ಎರಡು ದಿವಸ ಇಳಕಲ್ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹು ವಿಜೃಂಭಣೆಯಿಂದ ಆ ಮಹಂತ ಸ್ವಾಮಿಗಳವರ ಜಾತ್ರಾ ಮಹೋತ್ಸವವು ಜರುಗುತ್ತಲಿದ್ದು, ಆ ಪ್ರಯುಕ್ತ ಇಳಕಲ್ಲಿನಲ್ಲಿ ಸುಮಾರು ಲಕ್ಷಗಟ್ಟಲೆ ಜನ ಸೇರುವ ಸಂಭವ ಉಂಟು. ಅದಕ್ಕೋಸ್ಕರ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಿಕೊಂಡು ಬರಲು ಆ, ತಮ್ಮ ಸೇವಾ ಸಿಬ್ಬಂದಿಯ ಅವಶ್ಯಕತೆ ಇರುವುದರಿಂದ ಯಾವುದೇ ಥರದ ಅಹಿತಕರ ಘಟ ಘಟನೆಗಳು ಜರುಗದಂತೆ ತಾವು ಮುಂಜಾಗ್ರತೆ ವಹಿಸಿ ನಮ್ಮ ಜಾತ್ರೆಯನ್ನು ಯಶಸ್ವಿಯಾಗಿ, ಸುರಕ್ಷಿತವಾಗಿ ಮತ್ತು ಅದ್ಧೂರಿಯಾಗಿ ತಮ್ಮ ಸಹಕಾರವನ್ನು ನಾವು ಎಲ್ಲರೂ ಕೂಡಿ ತಮ್ಮಲ್ಲಿ ವಿನಂತಿಸಿ ಮಾಡ್ತಿದ್ದೇವೆ.
ಚಿತ್ತರಿಗೆ ಶ್ರೀ ಜ್ಯೋತಿ ಶ್ರೀ ವಿಜಯ ಮಹಾಂತ ಶಿವಗಳನ್ನ ಹಾಗೂ ಡಾಕ್ಟರ್ ವಿಜಯ ಮಹಾಂತ ಸ್ವಾಮಿಗಳನ್ನ ಗುರುಮಹಾಂತ ಸ್ವಾಮಿಗಳ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಈ ಜಾತ್ರಾ ಮಹೋತ್ಸವದ ಬಂದೋಬಸ್ತಿನ ಆ, ಗಾಗಿ ಮಾಹಿತಿಯನ್ನು ಕೋರಲು ಆ, ಸಭೆಯನ್ನು ಕರೆದಿರುವ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಇಳಕಲ್ಲಿನ ಕಾನೂನು ಸುವ್ಯವಸ್ಥೆಯ ಅಧಿಕಾರಿಗಳಾದ ಮಂಜುನಾಥ ಆ, ಪಾಟೀಲ್ ಸರ್ ಅವರೇ ಹಾಗೂ ನಮ್ಮ ಇಳಕಲ್ಲಿನ ಹಿರಿಯರಾದ ನಾಗಪ್ಪ ಅಣ್ಣ ಸಂದೂರಿ ಅವರೇ ಹಾಗೂ ಮೋಹನ್ ಅಕ್ಕಿ ಅವರೇ ಹಾಗೂ ನಮ್ಮ ತರುಣ ಸಂಘದ ಅಧ್ಯಕ್ಷರಾದ ಶರಣೇಗೌಡ ಪಾಟೀಲ್ ಅವರೇ ಹಾಗೂ ನಮ್ಮ ತರುಣ ಸಂಘದ ಎಲ್ಲ ಆ, ಪದಾಧಿಕಾರಿಗಳಿಗೆ ಹಾಗೂ ಆ, ವಿಜಯ ಮಹಾಂತೇಶ್ವರ ತರುಣ ಸಂಘದ ಸದಸ್ಯರೇ ಹಾಗೂ ಆ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಇಳಕಲ್ಲಿನ ಎಲ್ಲ ಹಿರಿಯರಿಗೂ ನಾನು.